Hi friends, welcome to Usha Chinnu YouTube channel. So ಇವತ್ತು ನಮ್ಮ ಅಜ್ಜಿನ ಬಿಡೋಕ್ಕೆ ಅಂತ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಮ್ಮನ ಮನೆ ದೇವ್ರಿಗೂ ನಾವು ಹೋಗೇ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ಹಾಗೆ ಪೂಜೆ ಮಾಡಿಸ್ಕೊಂಡು ನಮ್ಮ ಅಜ್ಜಿನ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಅವ್ರು ಬಂದು 2 ಮಂತ್ಸ್ ಆಗಿತ್ತು ಹತ್ತತ್ರ. ಸೊ ಆಪ್ರೇಷನ್ ಎಲ್ಲ ಆಯಿತು, ಈಗ ಚೆನ್ನಾಗಿ ಕಣ್ಣು ಕಾಣಿಸ್ತಾ ಇದೆ ಅಲ್ವಾ, ಅದಕ್ಕೆ. ಸೊ ಈಗ ಊರಿಗೆ ಹೋಗ್ಬೇಕು ಅಂತ ಒಂದೇ ಸಮ ಹಠ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ಬಿಟ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಗೈಸ್, ನಾನು ಟಿಫನ್ ಎಲ್ಲ ಮುಗೀತು, ಈಗ ಹೊರಡ್ತಾ ಇದ್ದೀವಿ. ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಸ್ಯಾರಿ ಏನು ಬೇಡ ಅಂತ. ಸೊ ಇವಾಗ ಹೊರಡ್ತಾ ಇದ್ದೀವಿ ಅಜ್ಜಿನ ಬಿಡೋಕ್ಕೆ. ಇಷ್ಟು ದಿನ ನಮ್ಮ ಜೊತೆ ಇತ್ತು, ಒಂಥರ ಬೇಜಾರಾಗ್ತಿದೆ ಪಾಪ. ಅಜ್ಜಿನೂ ಬೆಳಗ್ಗೆಯಿಂದ ಅಳ್ತಾನೆ ಇದೆ. ಒಂಥರ ಬೇಜಾರಾಯ್ತಿತ್ತು ಗೈಸ್. ಯಾಕೆ ಅಂತಂದರೆ ಒಂದೆರಡು ತಿಂಗಳು ಹೆಂಗಿತ್ತು, ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಿಲ್ಲ. ಗೈಸ್, ನಮ್ಮ ಅಜ್ಜಿಗೆ ಟ್ಯಾಬ್ಲೆಟ್ ತೊಗೊಳ್ಬೇಕಿತ್ತು. ಸೊ ಅದನ್ನು ತಗೊಟ್ಬಿಟ್ಟು ಅಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಗಾಯ್ಸ್, ಟೆಂಪಲ್ಗೆ ರೀಚ್ ಆದ್ವಿ. ಈಗ ಪೂಜೆ ಮಾಡಿಸ್ಕೊಂಡು ಹೊರಡೋದು. ದರ್ಶನ ಎಲ್ಲ ಮುಗೀತು, ಕೂತಿದ್ದೀವಿ. ಸೊ ನಮ್ಮಮ್ಮ ಅವರಿನ್ನೂ ದರ್ಶನ ಮಾಡ್ತಾ ಇದ್ದಾರೆ. ಸೊ ಗೈಸ್, ಪೂಜೆ ಎಲ್ಲ ಮುಗೀತು. ಸೊ ಇದೇ ನಮ್ಮ ಮನೆ ದೇವರು. ಸೊ ದರ್ಶನ ತುಂಬ ಚೆನ್ನಾಗಾಯಿತು. ಇವಾಗ ಹೊರಡ್ತಾ ಇದ್ದೀವಿ. ಸೊ ಗೈಸ್, ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ ಊರಿಗೆ. ದರ್ಶನ ತುಂಬ ಚೆನ್ನಾಗೇ ಆಯಿತು. 2:30 ಕ್ಲೋಸ್ ಆಗಿಬಿಡುತ್ತೆ, ಇನ್ನು ಓಪನ್ ಆಗೋದು 4 ಓ ಕ್ಲಾಕ್ಗೆ. ಸೊ ಈ ಟೆಂಪಲ್ ಯಾರಿಗೆ ಗೊತ್ತು ಅವರು ಕಮೆಂಟ್ ಮಾಡಿ, ಓಕೆನಾ? ಸೊ ಗೈಸ್, ಇವಾಗ ಬಂದು ಮನೆಗೆ ರೀಚ್ ಆದ್ವಿ. ನಮ್ಮಮ್ಮ ಟೀ ಮಾಡ್ತಾ ಇದ್ದಾರೆ. ಟೀ ಕುಡ್ಕೊಂಡು ನಮ್ಮ ದೊಡ್ಡಪ್ಪ ಮನೇಲಿ ಊಟ ಮಾಡಿಕೊಂಡು ಹೊರಡೋದೆ. ನಮ್ಮಮ್ಮ ಅಲ್ಲೇ ಟೆಂಪಲ್ ಹತ್ರ ಚೌಚು ತೊಗೊಂಡಿದ್ದರು. ಚೌಚು ಜೊತೆಗೆ ಟೀ ಮಾಡಿಕೊಟ್ಟವ್ರೆ. ಟೀ ಕುಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತೀವಿ. ಸೊ ಗಾಯ್ಸ್, ನಮ್ಮೂರಲ್ಲಿ ತುಂಬಾ ಮಳೆ. ಸೊ ಈಗ ನಮ್ಮ ದೊಡ್ಡಪ್ಪನ ಮನೆಗೆ ಬಂದಿದ್ದೀವಿ. ಇಲ್ಲಿ ಊಟ ಮಾಡಿಕೊಂಡು ಮೈಸೂರಿಗೆ ಹೊರಡ್ತೀವಿ. ಗೈಸ್, ನಮ್ಮ ಆಂಟಿ ನೋಡಿ ಟೀ, ಬೋಂಡ ಮತ್ತು ಕಾಯಿ ಹೋಳಿಗೆ ಮಾಡಿ ಕೊಟ್ಟಿದ್ದಾರೆ. ಸೊ ಇದನ್ನು ತಿನ್ಕೊಂಡೀಗ ಹೊರಡಬೇಕು. ಗೈಸ್ ನೋಡಿ, ಎಷ್ಟು ಹೂವು ಬಿಟ್ಟಿದೆ ಅಂದರೆ ಚೆಂಡು ಹೂವು ಎಲ್ಲ ಬಿಟ್ಟಿದೆ. ಗೈಸ್, ಅಜ್ಜಿನ ಬಿಟ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಫುಲ್ಲು ಮಳೆ ಅಂದರೆ ಮಳೆ ನಮ್ಮೂರಲ್ಲಿ. ಅಜ್ಜಿ ನೋಡಿ ಹೋಗ್ತಾ ಇದ್ದಾರೆ ಇವಾಗ. ನಮ್ಮ ಕಾರಲ್ಲಿ ನಿಂತಿದೆ. ಸೊ ಇವಾಗ ಹೊರಡಬೇಕು, ಮಳೆ ಬೇರೆ. ಅಜ್ಜಿ ಫುಲ್ಲು ಅಳ್ತಾ ಇದ್ದಾರೆ.
3 ತಿಂಗಳು ಬಿಟ್ಕೊ ಬರ್ಬೇಕು, ಬನ್ನಿ ಬೇಗ. ಹಾ, ಬರ್ಬೇಕು, ಅವತ್ತು ಬರ್ತೀವಿ ನಾವೇ.
ಅಮ್ಮ ಹುಷಾರು, ಬರ್ತೀನಿ, ಬಾಯ್.
ಗೈಸ್, ಇವಾಗ ಹೊರಡ್ತಾ ಇದ್ದೀವಿ ನೋಡಿ, ಫುಲ್ಲು ಮಳೆ ಬರ್ತಿದೆ ನಮ್ಮೂರಲ್ಲಿ. ಗೈಸ್, ಇವಾಗ ಬಂದು ಮನೆಗೆ ರೀಚ್ ಆದ್ವಿ. ಟೈಮ್ ಬಂದು 6:45 ಆಗಿದೆ. ಸೊ ನಮ್ಮ ಅಜ್ಜಿ ಇಲ್ಲಿ ಒಂಥರ ಬೇಜಾರಾಗ್ತಿದೆ ಸಿಕ್ಕಾಪಟ್ಟೆ. ಯಾಕೆಂದರೆ ಒಂದು 2 ಮಂತ್ಸಿಂದ ಜೊತೆಲೇ ಇತ್ತು ಪಾಪ. ಒಂಥರ ಪ್ರೀತಿನೇ ಬೇರೆ ಥರ, ಅಜ್ಜಿ ಇದ್ದರೆ ಆ ಪ್ರೀತಿನೇ ಬೇರೆ ಥರ ಇರುತ್ತೆ. ಸೊ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಬಂದ ತಕ್ಷಣ ಈಗ ಬಂದ ತಗೋ ಕಾಫಿ ಟೀ ಕುಡಿ ನೀರು ಕುಡಿ ಅಂತ ಕೊಡ್ತಾಯಿತ್ತು. ಸೊ ಒಬ್ಬಳೇ ಇನ್ಮೇಲಿಂದ ಬೇಜಾರಾಗುತ್ತೆ. ಸೊ ಇವಾಗ ಅಮ್ಮನ್ನ ಡ್ರಾಪ್ ಮಾಡೋಕ್ಕೆ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮನ್ನ ಡ್ರಾಪ್ ಮಾಡಿ ಈಗ ನಮ್ಮ ಮನೆಗೆ ಹೊರಡ್ತೀವಿ. ಸೊ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.